ಮಕ್ಕಳೇ, ಲಾಸ್ಟ್ ಕ್ಲಾಸಲ್ಲಿ ಫ್ಯಾಕ್ಟ್ರೈಸೇಷನ್ ಅಪವರ್ತಿಸೋದನ್ನು ಕಲ್ತಿದ್ದೀರ. ಈಗ find the HCF and LCM. HCF ಮತ್ತು LCM ಅಂತ ಹೇಳಿದ್ರೆ ಲಾಸಾಹ, ಮಾಸಾಹ ಮತ್ತು ಲಾಸಾಹವನ್ನು ಕಂಡುಹಿಡಿಯಿರಿ ಅಂತ ಅರ್ಥ. ಅರ್ಥ ಆಯ್ತಲ್ವಾ? ಫೈಂಡ್ the HCF ಅಂತ ಹೇಳಿದ್ರೆ ಇದು ಮ ಸ ಅ ಲ ಸ ಅ 24 ಮತ್ತು 36ರ ಮಹಾಸಾಹ ಮತ್ತು ಲಾಸಾಹವನ್ನು ಕಂಡುಹಿಡಿಯಿರಿ. Find the HCF. ನೋಡಿ ಮಕ್ಕಳೇ, ಹೆಚ್ ಅಂತ ಹೇಳಿದ್ರೆ ಫಾರ್ಮುಲಾ ಕಲ್ತಿದ್ದೀವಿ ನಾವು, H into L is equal to A into B ಅಂತೆಲ್ಲ ಕಲ್ತಿದ್ದೀವಿ ಅಲ್ವಾ? ಈಗ ನಾವೇನು ಮಾಡ್ಬೇಕಂತ ಹೇಳಿದ್ರೆ ನಿಮಗೆ ಗೊತ್ತಿದೆ, ಫಸ್ಟ್ ಕ್ಲಾಸಲ್ಲಿ ನೀವು ಹೇಗೆ ಏನು ಕಲ್ತಿದ್ದೀರಾ, ಅಪವರ್ತಿಸೋದನ್ನು ಕಲಿಸಿರಾ, ಏನೋ ಫ್ಯಾಕ್ಟ್ರೈಸ್ ಮಾಡೋದನ್ನು ಕಲಿಸಿದ್ದೀರಾ, ಅದನ್ನೇ ಇಲ್ಲಿ ಮಾಡೋದು. ಫ್ಯಾಕ್ಟ್ರೈಸ್ ಮಾಡೋಣ. ಈಗ ಈ 24ನ್ನು ತಗೊಳ್ಳಿ. 24ನ್ನು ನೀವೇ ಫ್ಯಾಕ್ಟ್ರೈಸ್ ಮಾಡ್ತೀರಾ. ಯಾವ ನಂಬರಿಂದ ಹೋಗುತ್ತೆ? 2 ಇಂದ ಹೋಗುತ್ತೆ. 2 1 ಝ 2 ಒಂದ್ಲಿ 2 ಎರಡ್ಲಿ. ಪುನಃ 2 ಟೇಬಲಲ್ಲೇ ಹೋಗುತ್ತೆ, ಎರಡನೇ ಮಗ್ಗಿಲೇ ಹೋಗುತ್ತೆ. 2 ಆರ್ಲಿ 12. ಪುನಃ 2 ಅಲ್ಲೇ ಹೋಗುತ್ತೆ. 2 3 ಝ 6. ಈಗ 3 1 ಝ 3. ಇಲ್ಲಿ ತನಕ ಮಾಡಿ ಇಡ್ತೀರ. ಅದೇ ಥರ 36ಅನ್ನು ಹೀಗೆ ಮಾಡ್ಕೊಳ್ಳಿ ಮಕ್ಕಳೇ. 36 ಅಂತ ಹೇಳಿದ್ರೆ ಇಲ್ಲೂ ಅಷ್ಟೇ ಯೂನಿಟ್ ಪ್ಲೇಸಲ್ಲಿ, ಇಲ್ಲಿ ಈ ಪ್ಲೇಸಲ್ಲಿ ಎಷ್ಟಿದೆ? 6 ಇದೆ. 6 ಇದ್ದರೆ ನಮಗೆ 2 ಇಂದನೇ ಡಿವೈಡ್ ಆಗುತ್ತೆ, 2ರಿಂದನೇ ಭಾಗಿಸ್ತೀರ. ಈಗ 2 1 ಝ 2, 2 ಒಂದ್ಲಿ 2, ಎಷ್ಟು ಉಳಿತಿಲ್ಲಿ? 3. 3ರಿಂದ 2 ಹೋದರೆ ಎಷ್ಟಾಯಿತು? 1. ಅರ್ಥ ಆಯ್ತಲ್ವ ಹೇಗೆ ಅಂತ? 36 ಇದೆ. 36ನ್ನು ನಾವು ಭಾಗಿಸೋದು ಮಕ್ಕಳೇ, ಆದರೆ ನೀವು ಮನಸ್ಸಲ್ಲಿ ಇದನ್ನ ಭಾಗಿಸ್ಕೋತಾ ಇದ್ದೀರಾ. 2 ಒಂದ್ಲಿ 2, 2 1 ಝ 2, 3ಯಿಂದ 2 ಹೋದರೆ 1 ಇದೆ ಅಲ್ವಾ? ಅದನ್ನು ನಾನಿಲ್ಲಿ ಸಣ್ಣದಾಗಿ ಬರ್ಕೊಂಡಿದ್ದೀನಿ. ಈ 3ಯಿಂದ ಈ 2ಅನ್ನು ಮೈನಸ್ ಮಾಡಿದ್ದು, ಇದು ನಿಮ್ಮ ಮೈಂಡಲ್ಲಿ ಬರಬೇಕು. ಅರ್ಥ ಆಯ್ತಲ್ವ? ಮ್ಯಾಥ್ಸನ್ನು ಕಲಿಬೇಕಾದ್ರೆ ಜಸ್ಟ್ ಮೈಂಡ್ ಇದು, ಇದನ್ನೆಲ್ಲ ಮೈಂಡಲ್ಲಿ ಮಾಡ್ಕೊಳ್ಳಿ, ಕಲ್ತ್ಕೋಬೇಕು ಮಕ್ಕಳೇ. ಆಗ 3ಯಿಂದ 2 1 ಝ 2 ಬಂದಿದೆ, ಇಲ್ಲಿ ಕೆಳಗಿದೆ. ಆಗ 3ಯಿಂದ 2 ಹೋದರೆ 1 ಬರ್ತದೆ. ಆಗ ಇದು ಎಷ್ಟಾಯಿತು? 16 ಆಯಿತು. 16 ಅಂದರೆ 2 ಎಷ್ಟು ಸಹ 2 9 2 8 ಝ 16 ಅಲ್ವಾ? ನೆಕ್ಸ್ಟು 2 9 ಝ 18. ಅರ್ಥ ಆಯ್ತಲ್ವಾ? ನೆಕ್ಸ್ಟು 2 ಇಂದ ಹೋಗಲ್ಲ ಇದು, 3 3 3 ಝ 9, ಅಗೇನ್ 3 1 ಝ. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ನಾವು 24ದು ಯಾವುದೆಲ್ಲ ಫ್ಯಾಕ್ಟರ್ಸ್ ಅಂತ ಬರಿತೀರಾ ನೋಡಿ. ಹೇಗೆ ಬರಿತೀರಾ? ಎಷ್ಟು ಟೂಸ್ ಇದೆ? 1 2 3. ಆಗ 2 ಇಂಟು 2 ಇಂಟು 2 ಅಂತ ಬರಿತೀರಾ 3 ಸಲ, ಇಂಟು 3 ಇಂಟು 1 ಬರಿದ್ರು ತೊಂದರೆ ಇಲ್ಲ, ಬರೆಯದಿದ್ದರೂ ತೊಂದರೆ ಇಲ್ಲ. ನೆಕ್ಸ್ಟ್ 36ದು ಯಾವುದರಿಂದೆಲ್ಲ ಮಾಡಿದ್ದೀರಾ? 2, ಎಷ್ಟು ಟೂಸ್ ಇದೆ? 2 ಇಂಟು 2, 2 ಟೈಮ್ಸ್ ಇದೆ, 3 ಇಂಟು 3. ಈಗ ಏನು ಮಾಡಬೇಕು? HCF ಮತ್ತು LCM. ನೋಡಿ ಮಕ್ಕಳೇ, ಇದನ್ನು ಸ್ವಲ್ಪ ಇಂಪಾರ್ಟೆಂಟಾಗಿ ಕೇಳ್ಕೊಳ್ಳಿ. HCF ಮಾಡಬೇಕು ಅಂತ ಹೇಳಿದರೆ ನೋಡಿ, ಎರಡು ಕಡೆಯೂ ಕಾಮನ್ ಬರುವಂಥದ್ದು ಫಸ್ಟ್ ಮಾರ್ಕ್ ಮಾಡ್ಕೊಳ್ಳೋಣ. ಈಗ 2 ಮತ್ತು ಮೇಲೆದು 2 ಕಾಮನ್ ಇದೆ, ಇಲ್ಲಿನೂ ಅಷ್ಟೇ ಅಲ್ವಾ? ಈ 2 ಮತ್ತು ಈ 2 ಕಾಮನ್ ಇದೆ. ಇಲ್ಲಿ ಇಲ್ಲ, ಇದು 2 ಆಯಿತು, ಇದು 3. ಬಟ್ ಈ 3 ಮತ್ತು ಈ 3ಯನ್ನು ಮೇಲೆ ಕೆಳಗೆ ನೋಡಿ ಕಾಮನ್ ಇದೆ. ಈಗ ಕಾಮನ್ ಇರೋದೇನಾಗುತ್ತೆ ಮಕ್ಕಳೇ? HCF ಆಗುತ್ತೆ, ಮಾಸಾಹ ಆಗುತ್ತೆ. ಸೊ HCF ಅಥವಾ ಮಾಸಾಹ ಅಂತ ಹೇಳಿದ್ರೆ ಯಾವುದೆಲ್ಲ ಕಾಮನ್ ಇದೆ? ಎರಡು ಸಲ ಇದೆ, ಮೇಲೇನೂ ಕೆಳಗಿನ ಎರಡು ಕಡೆ ಇರುವಂಥದ್ದು 2 ಇಂಟು ಇಲ್ಲಿ 2 ಇಂಟು 3. ಅರ್ಥ ಆಯ್ತಲ್ಲ ಮಕ್ಕಳೇ? ಮೇಲೆ ಮತ್ತು ಕೆಳಗೆ 24ರ ಫ್ಯಾಕ್ಟರ್ಸು ಬರ್ತದೆ, 30ರ ಫ್ಯಾಕ್ಟರ್ಸ್ ಹಿಂಗೆ ಬರಿತೀರಲ್ಲ, ಹಿಂಗೆ ಬರ್ದಾದ್ಮೇಲೆ ಯಾವುದು ಕಾಮನ್ ಇದೆಯೋ ಅದನ್ನು ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಎರಡು ಸಲ ಬರೆಯೋದಲ್ಲ, ಇದನ್ನು ಒಂದೊಂದು ಸಲ ಬರೀ. ಎರಡು ಸಲ ಇದೆ, ಮೇಲೇನೂ ಇದೆ ಕೆಳಗೇನೂ ಇದೆ ಅಂತ ಹೇಳಿದ್ರೆ ಒಂದು ಸಲ ಎರಡನ್ನ ಬರೀರಿ, ಇಲ್ಲಿನೂ 2, ಆಮೇಲೆ ಇದು 3, ಇಷ್ಟನ್ನು ಬರೀರಿ. ಈಗ ನೋಡಿ 2 2 4, 4 3 12. ಓಕೆ, 2 2 4, 4 3 12. ಇದು HCF ಆಗುತ್ತೆ. ಈಗ LCM find out ಮಾಡೋದು ಹೇಗೆ ಅಂತ ನೋಡ್ಕೊಳ್ಳಿ ಮಕ್ಕಳು. LCM find out ಮಾಡಬೇಕಾದ್ರೆ ಇಲ್ಲಿ ಕಾಮನ್ 2 ಟೈಮ್ಸ್ ಇರೋದನ್ನು ಫಸ್ಟ್ ಹಾಗೆ ಬರ್ಕೊಳ್ಳಿ. ಎರಡು ಸಲ ಇಲ್ಲಿನೂ ಇದೆ ಇಲ್ಲಿನೂ ಇದೆ, ಬಟ್ ಒಂದು ಸಲ ಬರ್ಕೊಳ್ಳಿ. ಇಂಟು 2 ಟೈಮ್ಸ್ ಬರೆಯೋಂಗಿಲ್ಲ. ಇಲ್ಲಿ 2, ನೆಕ್ಸ್ಟ್ ಇಲ್ಲೊಂದು 2 ಬಿಟ್ಟಿದೆ ನೋಡಿ ಮಕ್ಕಳು, ಯಾವುದ್ರ ಜೊತೆನೂ ಸಂಬಂಧ ಇಲ್ಲ, ಅದನ್ನು ಬರ್ಕೊಳ್ಬೇಕು ನಾವು. 2 ಇಂಟು ಇಲ್ಲಿ ಎರಡು ಸಲ ಇದೆ, ಒಂದು ಸಲ ಬರ್ಕೊಳ್ತೀರ. 3 ಇಂಟು ಯಾವ್ದು ಬಿಟ್ಟೋಯ್ತು? ಇದು ಬಿಟ್ಟೋಯ್ತು, ಈ 3 ಬಿಟ್ಟೋಯ್ತಲ್ವಾ, ಈ 3ಯನ್ನು ಇಲ್ಲಿ ಬರೀರಿ 3. ಈಗ ಇದಿಷ್ಟನ್ನು ಮಲ್ಟಿಪ್ಲೈ ಮಾಡಿದ್ರೆ ನಮಗೇನು ಸಿಗುತ್ತೆ? LCM ಸಿಗುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? HCF ಅಂತ ಹೇಳಿದ್ರೆ ಎರಡು ಕಡೆನೂ ಇರಲೇಬೇಕು, ಅದನ್ನು ತೊಗೊಳ್ಬೇಕು. ಅರ್ಥ ಆಯ್ತಲ್ಲ? ಆಮೇಲೆ ಇಂಟು ಮಾಡಿ ಬರೆದಿರ್ತೀರ. ಎರಡು ಕಡೆ ಮೇಲೆ ಮತ್ತು ಕೆಳಗೆ ಎರಡನ್ನು ಕಾಮನ್ ಇರೋದನ್ನು ನೀವು ಈ ರೀತಿ ಮಾರ್ಕ್ ಮಾಡಿಕೊಂಡು ಅದನ್ನು ಎರಡು ಮೇಲೇನೂ ಇರುತ್ತೆ ಕೆಳಗೇನೂ ಇರುತ್ತೆ, ನಾವು ಒಂದು ಸಲ ಬರೆದ್ಬಿಟ್ರೆ ಆಯಿತು. ಬಟ್ LCM ಮಾಡಬೇಕಾದ್ರೆ ನೋಡಿ ಇಲ್ಲಿ ಕಾಮನ್ ಮಾಡಿದ್ದೀರಲ್ಲ ಅದನ್ನೆಲ್ಲ ಒಂದೊಂದು ಸಲ ತೊಗೊಳ್ತೀರ. ಎರಡು ಮೇಲೆ ಕೆಳಗೆ ಎರಡು ಕಡೆನೂ ಇದೆ, ಒಂದೊಂದು ತೊಗೊಳ್ತೀರ. ಇದರಲ್ಲಿ ಹೇಗೆ ಮಾಡಿದ್ರು ಹಾಗೆ ತೊಗೊಳ್ತೀರ. ಬಟ್ ಇಲ್ಲಿ ಉಳ್ಕೊಂಡ್ಬಿಟ್ಟಿದೆಯಲ್ಲ, ಕಾಮನ್ ಅಲ್ಲ ಅಂತ ಉಳ್ಕೊಂಡ್ಬಿಟ್ಟಿದೆಯಲ್ಲ, ಅದನ್ನೂ ತೊಗೊಳ್ಬೇಕು. ಅರ್ಥ ಆಯ್ತಲ್ವಾ? ಈಗ 2 2 4, 4 2 8, 8 3 24, 24 ಇಂಟು 3 ಮಾಡಿ, 3 4 12, 3 4 12, 1 3 2 6 ಪ್ಲಸ್ 1 7. ಆಗ ಆನ್ಸರ್ ಎಷ್ಟು ಬಂತು? LCM 72. Easy ಇದೆಯಲ್ಲ ಮಕ್ಕಳೇ? ಇದನ್ನು ಫಸ್ಟ್ ಕಲ್ತ್ಕೋಬೇಕು, HCF ಮತ್ತು LCM. ಇದನ್ನು ಕಲ್ತಿದ್ದೀರಾ ಲಾಸ್ಟ್ ಕ್ಲಾಸಲ್ಲಿ, ಇದನ್ನು ಫ್ಯಾಕ್ಟ್ರೈಸ್ ಮಾಡೋದನ್ನೆಲ್ಲರೂ ಕಲ್ತಿದ್ದೀರಾ. ಈಗ HCF ಮತ್ತು LCM ಹೇಗೆ ಬರೆಯೋದು ಅಂತ ಗೊತ್ತಾಯಿತು ಅಂತ ತಿಳ್ಕೊಳ್ತೀನಿ. ಈಗ ಇನ್ನೊಂದು ಲೆಕ್ಕ ಮಾಡೋಣ, ಆಗ ನೀವು ಪರ್ಫೆಕ್ಟಾಗಿ ಕಲ್ತಂಗಾಗುತ್ತೆ. ಹೀಗೆ ಕೊಟ್ಟಿದ್ದಾರೆ 96 ಮತ್ತು 120 ಅಂತ ಕೊಟ್ಟಿದ್ದಾರೆ. ಮತ್ತು ಫಸ್ಟ್ ಏನು ಮಾಡಬೇಕು ನೀವು 96ನ್ನು ಹೇಗೆ ಬರಿತೀರಾ, ಏನು ಕಂಡುಹಿಡಿಬೇಕಂತೆ? ಮಾಸಾಹ ಮತ್ತು ಲಾಸಾಹವನ್ನು ಕಂಡುಹಿಡಿಯಿರಿ. ಲಾಸಾಹ ಯಾವುದ್ರದ್ದು? 96 ಮತ್ತು 120ರದ್ದು. ಸೇಮ್ ಇದೇ ಥರ. ಇಲ್ಲಿ ನೋಡಿ 6 ಇದೆ, ಆಗ 2ರಿಂದ ಡಿವೈಡ್ ಮಾಡ್ತೀರಾ, 2 ಇಂದ 2 4 8, 2 5 10 ಜಾಸ್ತಿ ಆಗಿಬಿಡ್ತದೆ. ಆಗ 2 4 8, ಆಗ 9ಇಂದ 8 ಮೈನಸ್ ಮಾಡೋದು. ನಿಮ್ಮ ಕಣ್ಮುಂದೆ ಇದು ಬರಬೇಕು. 2 ಅನ್ನು 92, 2 ಇಂದ 96 ಅನ್ನು ಭಾಗಿಸ್ತಾ ಇದ್ದೀರಾ, ಡಿವೈಡ್ ಮಾಡ್ತಿದ್ದೀರಾ. 2 4 ಝ 8, 2 5 ಝ ಎಷ್ಟಾಗುತ್ತೆ? 10 ಜಾಸ್ತಿ ಆಯಿತು. ಆಗ 9ಇಂದ 8 ಹೋದರೆ ಎಷ್ಟಾಯಿತು? 1. ಆಮೇಲೆ ನೀವು ಈ 6ಅನ್ನು ಇಳಿಸ್ಕೊಳ್ತೀರಾ, ಆಗ 16 ಆಗೋದು. ಅದ್ರ ಬದಲಿಗೆ ನಾನೇನು ಮಾಡ್ತೀನಿ, ಇಲ್ಲಿ ಸಣ್ಣದಾಗಿ 1 ಅಂತ ಬರ್ಕೊಳ್ತೀನಿ. 2 4 ಝ 8 ಬಂದಿದೆ, ಇಲ್ಲಿ ಕೆಳಗೆ 8 ಅಂತ ಹಾಕ್ಕೊಂಡಿದ್ದೀನಿ ಅಂತ ಮನಸ್ಸಲ್ಲಿ ಇಮ್ಯಾಜಿನ್ ಮಾಡ್ಕೊಳ್ಳಿ. 9ಇಂದ 8 ಹೋದರೆ 1, ಅದನ್ನು ಇಲ್ಲಿ ಸಣ್ಣದಾಗಿ ಬರ್ತೀನಿ. ಆಗ 16 ಆಯಿತು. 2 8 ಝ 16. ಪುನಃ 2 ಇಂದ 2 2 ಝ 4, 2 4 ಝ 8, 2 1 ಝ 2, 2 2 ಝ 4, 2 2 4, 2 6 12, ಪುನಃ 2 3 6, 3 1 3. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ 120ಯನ್ನು 2 ಇಂದ ಅಲ್ವಾ, 2 ಇಂದನೇ, ಯಾಕೆಂದರೆ 0 ಇದೆ ಇಲ್ಲಿ. 2 6 12, 2 6 ಝ 12, ಈ 0ನ ಹಾಗೇ ಬರ್ಕೊಳ್ಬೇಕು, ಅರ್ಥ ಆಯ್ತಲ್ವಾ? ಆಮೇಲೆ 2 ಇಂದ ಪುನಃ 2 3 ಝ 6, 2 3 ಝ 6 ಇದರಲ್ಲಿ ಇಲ್ಲಿ 0ನ ಇದನ್ನು ಹೀಗೆ ಬರ್ಕೊಳ್ಳಿ. ಈಗ ಪುನಃ 2 ಇಂದನೇ 2 1 ಝ 2, ಇದು 3 ಅಡಿಯಲ್ಲಿ ಎಷ್ಟು ಬರುತ್ತೆ? 2 1 ಝ 2. ಆಗ 3ಇಂದ 2 ಹೋದರೆ ಎಷ್ಟಾಯಿತು? 1 ಆಯಿತು. 10, 2 5 ಝ 10. ನೋಡಿ ಮಕ್ಕಳೇ, 15 ಬಂತು ಅಂತ ಹೇಳಿದಾಗ ಅದು 3ಇಂದ ಡಿವೈಡ್ ಆಗುತ್ತೆ ಅಂತ ಅರ್ಥ. 3 5 ಝ 15, 5 1 ಝ 5. ಈಗ ನಾವೇನು ಮಾಡ್ತೀವಿ, 96ದು ಫ್ಯಾಕ್ಟರ್ಸ್ ಎಲ್ಲ ಕರೆಕ್ಟಾಗಿ ಬರ್ಕೊಳ್ಳಿ. 2 ಎಷ್ಟು ಸಲ ಇದೆ? ಈಕ್ವಲ್ ಟು 1 2 3 4 5, 5 ಇದೆ ಅಲ್ವಾ? 5 ಟೈಮ್ಸ್ ಬರೆಯೋದ್ರೆ ಬರ್ಕೊಳ್ಳಿ. 1 2 3 4 5 ಇಂಟು 3, ಓಕೆನಾ? 1 2 3 4 5 ಇಂಟು 3 ಇಂಟು 1 ಬೇಕಾದರೂ ಬರ್ಕೋಬೋದು, ಓಕೆನಾ? ಈಗ 96ದು ಫ್ಯಾಕ್ಟರ್ಸ್ ಬರೆದಿದ್ದೀರ. ಈಗ ನಾವೇನು ಮಾಡೋಣ, 120ದು ಫ್ಯಾಕ್ಟರ್ಸ್ನ ಬರೆಯೋಣ. 120 ಈಕ್ವಲ್ ಟು ಎಷ್ಟು 2 ಇದೆ? 1 2 3 ಇದೆ, 3 ಸಲ ಬರಬೇಕು. 2 ಇಂಟು 2 ಇಂಟು 2 ಇಂಟು ಒಂದು ಸಲ 3 ಇದೆ, ಇಂಟು 5 ಇಂಟು 1 ಬರೆದ್ರೂ ಆಗುತ್ತೆ, ಬರೆಯದಿದ್ರೂ ಆಗುತ್ತೆ. ಸೊ ಕಾಮನ್ ಇರೋದನ್ನು ನಾವೇನು ಮಾಡ್ಕೊಳ್ತೀವಿ, ಮಾರ್ಕ್ ಮಾಡ್ಕೊಳ್ತೀವಿ. ಇಲ್ಲೊಂದು, ಇಲ್ಲೊಂದು, ಓಕೆ, ಕಾಮನ್ ಆಯಿತು. ಇಲ್ಲಿ 3 ನೋಡಿ, ಮೇಲೆ ಒಂದು ಕಡೆ ಇದೆ, ಇಲ್ಲೊಂದು, ಅದನ್ನು ಕಾಮನನ್ನು ಹೀಗೆ ಮಾರ್ಕ್ ಮಾಡ್ಕೊಳ್ತೀವಿ. ಆಗ HCF ಬಂದು ಯಾವುದು ಕಾಮನ್ ಇದೆ, ಮಾಸಾಹ ಬಂದು ಯಾವುದು ಎರಡು ಕಡೆನೂ ಇದೆಯೋ ಅದನ್ನು ಬರಿತೀರ. 2 ಇಂಟು 2 ಇಂಟು 2 ಇಂಟು 3 ಅಂತ ಬರಿತೀರ ಅಲ್ವಾ? ಎರಡು ಸಲ 1 2 3, ಇಲ್ಲೊಂದು ಸಲ 3 ಒಂದು ಸಲ. ಸೊ ಇದನ್ನೇನು ಮಾಡಬೇಕು, ಮಲ್ಟಿಪ್ಲೈ ಮಾಡಿ. 2 2 4, 4 2 8, 8 3 24, 8 2 ಝ 8 3 ಝ 24.
ಓಕೆನಾ? Next HCF. ಈಗ HCFಗೆ ನಿಮಗೆ ಡೌಟ್ ಇಲ್ಲ ಅಂತ ತಿಳ್ಕೊಳ್ತೀನಿ, ಕಾಮನ್ನ ಹೇಗೆ ತೆಗೆಯೋದು ಅಂತ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. LCM find out ಮಾಡಬೇಕಾದ್ರೆ ನೋಡಿ ಇಲ್ಲೇ ಕ್ಲಾರಿಫೈ ಮಾಡಿಬಿಡ್ಬೇಕು. LCM ಅಂತ ಹೇಳಿದ್ರೆ ಏನು ಮಾಡ್ತೀರಾ, ಇದನ್ನು ಸೇಮ್ ಯಾವುದು ಕಾಮನ್ ಇದೆ ಅದನ್ನು ಬರ್ಕೊಂಡೋಗಿ 2 into 2 into 2 ಬರೆದ್ರಿ ಅಲ್ವಾ, 2 into 2 into 2. ಆಮೇಲೆ ಇಲ್ಲೊಂದು 2 ಇದೆ, ಇಲ್ಲೊಂದು 2 ಇದೆ ಅಲ್ವಾ, ಇದೊಂದು 2, ಇದೊಂದು 2 ಎಕ್ಸ್ಟ್ರಾ ಇದೆ, ಅದನ್ನು ಬರ್ಕೊಳ್ಳಿ. 2 into 2 into ಇಲ್ಲೇನು 3 ಇದೆ, 3ಯನ್ನು ಬರ್ಕೊಳ್ಳಿ. ಇಂಟು ಕೆಳಗೆ ಯಾವುದು ಬಿಟ್ಟೋಗಿದೆ, 5 ಬಿಟ್ಟೋಗಿದೆ, ಅದನ್ನು ಬರ್ಕೊಳ್ಳಿ. ಅರ್ಥ ಆಯ್ತಲ್ಲ ಮಕ್ಕಳೇ? LCM ಬರಬೇಕಾದ್ರೆ ಎಲ್ಲವನ್ನೂ ಬರಿಬೇಕಾಗತ್ತೆ. ಇಲ್ಲಿ 2 ಟೈಮ್ಸ್ ಇರೋದು ನೋಡಿ, ಇಲ್ಲಿ 2 ಇಂಟು ಇಲ್ಲಿ ಕಾಮನ್ ಅಂತ ಇದೆಯಲ್ಲ, ಎರಡು ಸಲ ಬರೆಯೋಂಗಿಲ್ಲ, ಒಂದು ಸಲ ಬರ್ಕೊಳ್ಳೋದು. ಅರ್ಥ ಆಯ್ತಲ್ಲ? ಇಲ್ಲಿ ಮೇಲೆ ಹೇಗೆ ಬರೆದ್ವೋ ಕಾಮನ್ನ ಮಾತ್ರ ತೊಗೊಂಡ್ವೋ ಅದೇ ಥರ ಇದನ್ನು 1 2 3 ಟೈಮ್ಸ್ ತೊಗೊಳ್ಳೋದು. ಈ ಹೊರಗೆ ನಾನು ಈ ರೀತಿ ಕಾಮನ್ ಮಾಡೋದು ಈ ರೀತಿ ಹಾಕಲಿಲ್ಲಲ್ಲ, ಅದನ್ನು ನೋಡಿ 2 ಇಂಟು 2 ಅದನ್ನು ಸಹ ತೊಗೊಳ್ಳೋದು. ನೆಕ್ಸ್ಟ್ 3 ಒಂದು ಸಲ ತೊಗೊಳ್ಳೋದು, ಆಮೇಲೆ ಈ 5ಯನ್ನು ತೊಗೊಳ್ಳೋದು. ಅರ್ಥ ಆಯ್ತಲ್ಲ? ಇಂಟು 1 ಮಾಡಿದ್ರು ಓಕೆ. ಇದಿಷ್ಟನ್ನು ನಾವೇನು ಮಾಡಬೇಕಾಗುತ್ತೆ, ಮಲ್ಟಿಪ್ಲೈ ಮಾಡಿ ಬರಿಬೇಕಾಗುತ್ತೆ. ಓಕೆನಾ? 2 2 ಝ 4, ಇಲ್ಲಿ 4 4 4 ಝ 16 ಆಯಿತು, 16 2 ಝ 32 ಆಯಿತು, 32 ಇಂಟು ಅಲ್ವಾ, 2 2 4, 4 2 8, 8 2 16, 16 2 32, 32 ಇಂಟು 5 3 15, 15 ಮಾಡಿ. ಸೊ 15 2 30, 15 2 ಝ 33, 15 3 ಝ 45, 45 plus 3 48. Answer LCM ಎಷ್ಟಾಗುತ್ತೆ, 48 ಆಗುತ್ತೆ. ಈ ರೀತಿಯೂ ಬರಿಬೋದು ಮಕ್ಕಳೇ. ನೋಡಿ, ಇದನ್ನು ಹೀಗೆ ಬರೆಯುವಾಗ ನಾವು ಇದೊಂದು ಮೆಥಡ್ಸ ನಿಮ್ಗೆ ಗೊತ್ತಿರಬೇಕು. ಹೇಗೆ ಅಂದರೆ HCF 5 into 3 120 equal to 2 to the power ಎಷ್ಟು ಬರ್ತದೆ, 2 to the power 1 2 3, 2 to the power 3 into 3 into 5 ಅಂತ ಬರಿಬೋದು. ಅರ್ಥ ಆಯ್ತಲ್ಲ? ನಾವು ಹಾಗೆ ಫ್ಯಾಕ್ಟರ್ ಮಾಡೋದು ಬದಲು ಈ ರೀತಿ ಕೊಟ್ಟರು ನಿಮಗೆ ಮಾಡಲಿಕ್ಕೆ ಗೊತ್ತಿರಬೇಕು. ಹೀಗೆ ಮಾಡಿ HCF ಕಂಡುಹಿಡೀರಿ ಅಂತ ಹೇಳಿದ್ರೆ ಹೇಗೆ ಮಾಡ್ತೀರಾ? ಇಲ್ಲಿ 3 3 ಕಾಮನ್ ಇದೆ ಅಲ್ವಾ, ಇದನ್ನು ಈಸಿಯಾಗಿ ಬರೀತೀರಾ, 3 ಅಂತ ಬರೀತೀರಾ. ಇದೆರಡರಲ್ಲಿ ಈ ರೀತಿ ಕೊಟ್ಟಾಗ ಮಕ್ಕಳೇ, ಇದು ಪವರ್ಸಲ್ಲಿ ಕೊಟ್ಟಾಗ ಮಾಡಲಿಕ್ಕಿರೋದು. ಇಲ್ಲಿ 2 to the power 5 ಇದೆ, ಇಲ್ಲಿ 2 to the power 3 ಇದೆ. ಯಾವುದು ಇದರಲ್ಲಿ ಕಮ್ಮಿ? 2 to the power 3. ಆಗ ಅರ್ಥ ಇದನ್ನು 2 to the power 3ಯನ್ನು ಕಾಮನ್ ತೊಗೊಳ್ತೀನಿ ಅಂತ ಅರ್ಥ. ಅರ್ಥ ಆಯ್ತಲ್ಲ ಮಕ್ಕಳೇ? 2 to the power 3ಯನ್ನು ಕಾಮನ್ ತೊಗೊಳ್ತೀನಿ. ಇನ್ನು ಎಷ್ಟು ಉಳ್ಕೊಳ್ತು? 2 to the power 2 ಉಳ್ಕೊಳ್ತು. 2 to the power 5 ಅಂತೇಳಿದ್ರೆ ನಾನು 2 to the power 3 into 2 to the power 2 ಅಂತ ಬರ್ಕೊಳ್ಬೋದಲ್ವಾ, ಸ್ಪ್ಲಿಟ್ ಮಾಡಿ. ಅದನ್ನೇ ನೀವು ಅಂಡರ್ಸ್ಟುಡ್ ಅದು. ಅರ್ಥ ಆಯ್ತಲ್ಲ ಮಕ್ಕಳೇ? ಅದನ್ನು 2 to the power 3ಯನ್ನು ಕಾಮನ್ ತೆಗೆದಾಗ ಉಳಿಯೋದು 2 to the power 2 ಅನ್ನು ಹಾಗೆ ಬರೀತೀರ. ಈಗ HCF ಅಕಸ್ಮಾತ್ ಈ ರೀತಿ ಕೊಟ್ಬಿಟ್ಟು HCF ಅಂತ ಇದು ಆನ್ಸರ್ ಕೊಟ್ಬಿಟ್ಟು HCF ಕಂಡುಹಿಡೀರಿ ಅಂದರೆ ನೀವು ಈ ರೀತಿ ಮಾಡ್ತೀರಾ, ಸೇಮ್ ಆನ್ಸರ್ ಬರ್ತದೆ, 8 ಬರ್ತದೆ ಅಲ್ವಾ. 2 to the power 3 ಅಂದರೆ 2 ಅನ್ನು ಎಷ್ಟು ಸಲ ಮಲ್ಟಿಪ್ಲೈ ಮಾಡ್ತೀರಾ, 3 ಟೈಮ್ಸ್ ಮಲ್ಟಿಪ್ಲೈ, 2 ಇಂಟು 2 ಇಂಟು 2, ಆಗ ಎಷ್ಟಾಗುತ್ತೆ? 8 ಆಗುತ್ತೆ, 8 ಆಗುತ್ತೆ. 8 3 ಎಷ್ಟಾಯಿತು? 24. ಅರ್ಥ ಆಯ್ತಲ್ಲ ಮಕ್ಕಳೇ? ಅದೇ ಥರ LCM find out ಮಾಡಿ ಅಂತ ಕೇಳಿದಾಗ ನೀವೇನು ಮಾಡ್ತೀರಾ, ಇದರಲ್ಲಿ ಹೈಯೆಸ್ಟ್ 2 to the power 5 ಅಲ್ವಾ, ಆಗ ಅದನ್ನು ಬರ್ಕೊಳ್ತೀರಾ, 2 to the power 5 into 3 ಅಂತ ಬರೀತೀರಾ, ಇಂಟು 5 ಮಲ್ಟಿಪ್ಲೈ ಮಾಡಿ ನೋಡಿ, ಸೇಮ್ ಆನ್ಸರ್ ಬರ್ತದೆ. 2 to the power 5 ಅಂದರೆ ಇಲ್ಲಿ 8 ಆಯಿತು, into 2 2 4, 4 8 ಝ 32 into 5 3 ಝ 15. ಮಲ್ಟಿಪ್ಲೈ ಮಾಡಿದಾಗ ಸೇಮ್ ತಾನೇ ಆನ್ಸರ್ ಬರೋದು. ಅಲ್ಲಿ ಏನು ಆನ್ಸರ್ ಬಂತು ಸೇಮ್ ಅದೇ ಆನ್ಸರ್ ಬರ್ತದೆ. ಮಾಡಿ ಆನ್ಸರಿಗೆ ಈ ರೀತಿ ಕೊಟ್ಬಿಟ್ಟು ಫೈಂಡ್ ಔಟ್ ಮಾಡಿ ಅಂತ ಕೇಳುವಂಥ ಚಾನ್ಸಸ್ ಇರುತ್ತೆ. ಸೊ ನಿಮ್ಗೆ ಇದನ್ನು ಕೊಟ್ಟು ಇದು ಇಷ್ಟು ದೊಡ್ಡ ಪ್ರಾಬ್ಲಮ್ಸ್ ಇರೋದಿಲ್ಲ, ಅಲ್ಲಿ ಚಿಕ್ಕ ಚಿಕ್ಕ ಪ್ರಾಬ್ಲಮ್ಸ್ ಇರುತ್ತೆ. ಓಕೆನಾ? ಈಗ ಈ ಕ್ಲಾಸ್ನಲ್ಲಿ ನಿಮಗೆ HCF ಮತ್ತು LCM ಹೇಗೆ ಕಂಡುಹಿಡಿಯೋದು ಅಂತ ಪರ್ಫೆಕ್ಟಾಗಿ ಗೊತ್ತಾಯಿತು ಅಂತ ತಿಳ್ಕೊಳ್ತೀನಿ. ಇನ್ನೊಂದು ರಿಲೇಷನ್ಶಿಪ್ ಗೊತ್ತಿರಬೇಕು ನಿಮಗೆ. H into L equal to A into B. ಅರ್ಥ ಆಯ್ತಾ ಮಕ್ಕಳೇ? ಇದೊಂದು formula, H into L is equal to A into B. H ಅಂತ HCF, ಮಾಸಾಹ ಇಂಟು ಲಾಸಾಹ equal to A into B. A ಅಂತ ಹೇಳಿದ್ರೆ ನಂಬರ್ಸ್ ಆಗಿರ್ತದೆ, ಎ ಮತ್ತು ಬಿ ಅಂತ ಹೇಳೋದು ಒಂದು ನಂಬರ್ಸ್ ಆಗಿರ್ತದೆ. ಓಕೆನಾ? 12 and 15 is 3. Find LCM. 12 ಮತ್ತು 15ರ ಮಾಸಾಹ, HCF ಅಂದರೆ ಮಾಸಾಹ ಎಷ್ಟು ಕೊಟ್ಟಿದ್ದಾರೆ? 3. ಆದರೆ ಏನನ್ನು ಕಂಡುಹಿಡೀರಿ? ಲಾಸಾಹ ಕಂಡುಹಿಡಿಯಿರಿ ಅಂತ ಕೊಟ್ಟಿರ್ತಾರೆ ಕ್ವಶನಲ್ಲಿ. ಓಕೆನಾ ಮಕ್ಕಳೇ? ಕಂಡುಹಿಡಿಯಿರಿ ಅಂತ ಈಸಿ ಯೋಚನೆ ಇಟ್ಕೊಳ್ಳಿ. ಫಾರ್ಮುಲಾ ನಿಮಗೆ ಗೊತ್ತಿದೆ, H into L is equal to A into B. ಏನು ಕೊಟ್ಟಿದ್ದಾರೆ? HCF of 12 ಮತ್ತು 15 ಎಷ್ಟಂತೆ? 3 ಅಂತೆ. ಇದೇನಿದು 3 ಅಂತ ಹೇಳೋದು? ಏನು ಕೊಟ್ಟಿದ್ದಾರೆ? HCF of 12 and 3 ಕೊಟ್ಟಿರೋದು 3 ಅಂತ. ಆಗ ಯಾವ ಜಾಗದಲ್ಲಿ ನಾನು 3 ಬರಿಬೇಕು? ಹೆಚ್ಚಿದ್ದ ಜಾಗದಲ್ಲಿ 3 ಬರಿಬೇಕು. Into L equal to A value ಎಷ್ಟು? ಎ ಅಂತ ಹೇಳಿದ್ರೆ ಈ ನಂಬರ್ಸ್ ಕೊಟ್ಟಿದ್ದಾರಲ್ವ, 12 ಇಂಟು 15. ಆಗ ನೀವೇನು ಮಾಡ್ತೀರಾ? L is equal to 12 into 15 by 3. ಮಕ್ಕಳೇ ಇದನ್ನು ಇಂಪಾರ್ಟೆಂಟ್ ಕಲ್ತ್ಕೋಬೇಕಂಡ್ರು. 12 ಇಂಟು 15 ಬೈ 3 ಅಂತ ಕೊಟ್ಟಿದ್ದಾರೆ. ಈಗ ಯಾವ ಟೇಬಲಲ್ಲಿ? 3 ಟೇಬಲ್, 3 ಮೂರನೇ ಮಗ್ಗಿಲಿ 3 1 ಝ 3 4 ಝ 12. ಆಗ 15 4 ಝ ಎಷ್ಟು ಅಂತ, 15 4 ಝ 60.
ಸೊ ಆನ್ಸರ್ LCM ಎಷ್ಟಾಗುತ್ತೆ? 60 ಆಗುತ್ತೆ. ಇದೇ ಥರ ನೀವು ಒಂದು 2-3 ಲೆಕ್ಕಗಳನ್ನ ಏನು ಮಾಡಬೇಕಾಗುತ್ತೆ ಮಾಡಿ ಮಕ್ಕಳು. ಈಗ ಫಾರ್ ಎಕ್ಸಾಂಪಲ್ ಈ ನಂಬರ್ 12 ಮತ್ತು 15ರ ಬದಲಿಗೆ ಬೇರೆ ನಂಬರನ್ನು ಹಾಕ್ಕೊಳ್ಳಿ.
ಮಕ್ಕಳೇ, ಲಾಸ್ಟ್ ಇದರಲ್ಲಿ LCM ಹೆಂಗೆ ಕಂಡುಹಿಡಿಯುತ್ತೆ, ಇದೊಂದು HCF ಹೆಂಗೆ ಕಂಡುಹಿಡಿಯೋದು ಅಂತಲೂ ಈ ರೀತಿನೂ ಕೇಳ್ತಾರೆ ಕ್ವಶನ್. ಆಗ ಎರಡು ಥರನೂ ಗೊತ್ತಿರಬೇಕು. LCM ಕಂಡುಹಿಡಿ ಏನಿಲ್ಲ, ಸೂತ್ರ ಗೊತ್ತಿದೆ ಅಂತ ಹೇಳಿದ್ಮೇಲೆ ಮಾಡಿಬಿಡ್ಬೋದು. ಈಗ ನೋಡಿ, ಇಲ್ಲಿ 182 ಅಂತ ಹೇಳೋದು ಏನು? ಲಾಸಾಹ ಯಾವುದ್ರದ್ದು? 66 ಮತ್ತು 91ರ ಲಾಸಾಹ ಆದರೆ ಮಾಸಾಹ ಕಂಡುಹಿಡಿಯಿರಿ ಅಂತ ಕೇಳ್ತಾರೆ. ಮಾಸಾಹ ಕಂಡುಹಿಡಿಯಿರಿ. ಕ್ವಶನ್ ಏನಿರ್ತದೆ? ಲಾಸಾಹ ಕೊಟ್ಟಿದ್ದಾರೆ. ಲಾಸಾಹ ಎಷ್ಟಂತೆ? 182. LCM ಕೊಟ್ಟಿದ್ದಾರೆ. LCM ಎಷ್ಟು? 182. ಯಾವ ಈ ಎರಡು ನಂಬರ್ದು LCM ಎಷ್ಟು ಕೊಟ್ಟಿದ್ದಾರೆ? 182. ಏನು ಕಂಡುಹಿಡಿಯಕ್ಕೆ ಕೇಳಿದರೆ? ಮಾಸಾಹ ಕಂಡುಹಿಡಿಯಕ್ಕೆ ಕೇಳಿದ್ದಾರೆ. HCF ಕಂಡುಹಿಡಿಯಕ್ಕೆ ಕೇಳಿದ್ದಾರೆ. ನಿಮ್ಗೆ ಏನು ಗೊತ್ತು? H into L equal to A into B. ಇದೇನಿದು 182? ಏನಿದು LCM ಅಥವಾ ಏನಿದು ಲಾಸಾಹ? ಆಗ LCM ಯಾವುದಕ್ಕೆ ಎಲ್ಲಿ ಹಾಕ್ಬೇಕು ನಾನು? ಎಲ್ಲಿಗಿದ್ದ ಜಾಗದಲ್ಲಿ ನಾನು 182 ಅಂತ ಬರಿಬೇಕು. ಅರ್ಥ ಆಯ್ತಲ್ಲ ಮಕ್ಕಳೇ?
ನೋಡಿ, HCF ಕೊಟ್ಟಿದ್ರೆ ಹೆಚ್ಚಿದ್ದ ಜಾಗದಲ್ಲಿ, ಮಾಸಾಹ ಕೊಟ್ಟಿದ್ರೆ ಹೆಚ್ಚಿದ್ದ ಜಾಗದಲ್ಲಿ ಬರಿಬೇಕು, ಲಾಸಾಹ ಕೊಟ್ಟಿದ್ರೆ ಎಲ್ಲಿದ್ದ ಜಾಗದಲ್ಲಿ ಬರಿಬೇಕು. ಅರ್ಥ ಆಯ್ತಲ್ವಾ? ಸೂತ್ರ ಸೇಮ್ ಅದೇ ಸೂತ್ರ, H into L is equal to A into B ಅಂತ ಬರೆಯೋದು. ಈಗ 182 ನಮಗೆ ಕೇಳಿರೋದು ಹೆಚ್ಚನ್ನು ಕಂಡುಹಿಡೀರಿ, ಮಾಸಾಹವನ್ನು ಕಂಡುಹಿಡೀರಿ. ಈಕ್ವಲ್ ಟು ಎ ಅಂತ ಹೇಳಿದ್ರೆ 66 ಇಂಟು 91. ಓಕೆನಾ? ಈಗ H is equal to ನೋಡಿ ಇಲ್ಲಿ ಇಂಟು ಇರೋದು, ಇದನ್ನು ಹಾಗೇ ಬರ್ಕೊಳ್ಳಿ. 66 ಇಂಟು 81 ಹಾಗೇ ಬರ್ಕೊಳ್ಳಿ ಬೈ 1. ಓಕೆ, 66 ಇಂಟು 91 182. 9 ಮತ್ತು 182ಕ್ಕೆ ಏನೋ ಸಂಬಂಧ ಇದೆ ಅಲ್ವಾ? 91 ಎರಡ್ಲಿ ನೋಡಿ ಮಕ್ಕಳೇ, 2 1 2, 2 9 18 ಬರ್ತದೆ ಅಲ್ವಾ? 2 1 2, 2 9 18. ಸೊ 91 ಒಂದ್ಲಿ 91 ಎರಡ್ಲಿ. ಅರ್ಥ ಆಯ್ತಲ್ಲ ಮಕ್ಕಳು ಹೇಗೆ ಅಂತ ನೋಡ್ಕೊಳ್ಬೇಕು, ನಂಬರ್ಸನ್ನು ನೋಡ್ಕೊಳ್ಳಿ. ಈಗ ಇಲ್ಲಿ ನಿಮಗೆ 66 ಬೈ 2 ಅಂತ ಬಂದಿದೆ, 66 ಬೈ 2 ಅಂತ ಬಂದಿದೆ. ಇದನ್ನು ಅಷ್ಟೇ ಎರಡನೇ ಮಗ್ಗಿಲೇ ಹೋಗುತ್ತೆ. 2 ಒಂದ್ಲಿ 2, 2 ಎಷ್ಟಲಿ 2 ಮೂರ್ಲಿ, 2 3 6. ಇಲ್ಲೂ ಪುನಃ ಇಲ್ಲೊಂದು 6 ಇದೆ, ಆಗ 2 3 6, 2 ಮೂರ್ಲಿ 6, ಆಗ ಎಷ್ಟು ಬಂತು? 33. ಅರ್ಥ ಆಯ್ತಲ್ವಾ? HCF ಎಷ್ಟು ಬರ್ತದೆ? 33 ಬರ್ತದೆ. ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ. ಏನಿಲ್ಲ ಮಕ್ಕಳು, HCF ಕೇಳಿದ್ರೆ ಇದೇ ಸೂತ್ರ. HCF ಕಂಡುಹಿಡೀರಿ ಅಂತ ಹೇಳಿದ್ರೆ ಹೆಚ್ಚನ್ನು ಕಂಡುಹಿಡಿಬೇಕು, LCM ಅಂತ ಕಂಡುಹಿಡೀರಿ ಅಂತ ಹೇಳಿದ್ರೆ ಎಲ್ಲನ ಕಂಡುಹಿಡಿಬೇಕು. ಅರ್ಥ ಆಯ್ತಲ್ವಾ? ಯಾವ್ದು ಕೊಟ್ಟಿದ್ದಾರೆ ಅದನ್ನು ಡಿವೈಡ್ ಬಾಗ್ಸಿದ್ರೆ ಆಯಿತು, A into B ಇಂದ ಬಾಗ್ಸಿದ್ರೆ ಆಯಿತು. ಇದರ ಕೇಳುವಂತಹ ಕ್ವಶನ್ಸ್ ಮಕ್ಕಳೇ. ಇನ್ನು ಮುಂದಿನ ಕ್ಲಾಸ್ಗಳಲ್ಲಿ ಇದರಲ್ಲಿ ಇರುವಂತಹ ಎಲ್ಲ ಕ್ವಶನ್ಸ್ ಮುಗಿದ್ಮೇಲೆ ಕ್ವಶನ್ ಪೇಪರ್ಲಿರುವಂಥ ಕ್ವಶನ್ಸ್, ರಿಪೀಟೆಡ್ ಕ್ವಶನ್ಸ್ ಮಾತ್ರ ನಾನು ಮಾಡ್ತಾ ಇರೋದು. ಇದನ್ನು ಮಾಡಿದ್ರೆ ನೀವು ಖಂಡಿತ ನಿಮ್ಮ ಬುಕ್ಕಲ್ಲಿರುವಂಥ ಕ್ವಶನ್ಸನ್ನು ನೀವು ಮಾಡ್ಬೋದು ಅಂತ ಅನಿಸುತ್ತೆ, ಯಾಕಂದರೆ ಕ್ಲಾಸಲ್ಲಿ ಮಾಡಿರ್ತಾರೆ. ಬುಕ್ಕಲ್ಲಿರುವ ಕ್ವಶನ್ಸ್ ಆನ್ಸರ್ನ ಜಸ್ಟ್ ಶಾರ್ಟ್ಸಲ್ಲಿ ಮಾಡಿ ಹಾಕ್ತೀನಿ ಮಕ್ಕಳೇ, ನಿಮಗೆ ಅದು ಅರ್ಥ ಆಗುತ್ತೆ ಅಂತ ತಿಳ್ಕೊಳ್ತೀನಿ. ಇದನ್ನು ಯಾಕೆ ರಿಪೀಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, these are the very important questions, ಅಂದರೆ ರಿಪೀಟೆಡ್ ಕ್ವಶನ್ಸ್ ಈ ರೀತಿ ಕೇಳ್ತಾರೆ ಅಂತ. ನಂಬರ್ಸ್ it may change, ಇಲ್ಲಿ ಕೊಟ್ಟಿರೋ 66 91ರ ಬದಲಿಗೆ ಬೇರೆ ಏನಾದರೂ ಚೇಂಜ್ ಮಾಡ್ಬೋದು. ಬಟ್ ನಿಮಗೇನು ಇದು ಐಡಿಯಾಸ್ ಬರುತ್ತೆ ಹೇಗೆ ಮಾಡಬೇಕು ಅಂತ. ಇದೇ ಥರದ್ದು ಇನ್ನೊಂದು 2 ಮಾರ್ಕಿಗೆ ಕೇಳ್ತೀನಿ. ಏನು CM of 26 and 91 and verify HCF AB into LCM AB equal to A into B. ಇದಿಷ್ಟು ಕೊಟ್ಟ ತಕ್ಷಣ ಅಯ್ಯೋ ಈ ಥರದ್ದು ನನಗೆ ಹೇಳೇ ಕೊಟ್ಟಿಲ್ಲ, ಯಾಕೆ ಕಲ್ತಿಲ್ವಾ ನೀವು? H into L is equal to A into B ಅಂತ ಕಲ್ತಿದ್ದೀರಲ್ವಾ? H is into L is equal to A into B. ಇದೇನು ಕೊಟ್ಟಿದ್ದಾರೆ ಅಂತೇಳಿದ್ರೆ ಮಾಸಾಹ ಮತ್ತು ಲಾಸಾಹವನ್ನು ಕಂಡುಹಿಡೀರಿ. ಯಾವುದ್ರದ್ದು? 26 ಮತ್ತು 91ರ ಲಾಸಾಹವನ್ನು ಕಂಡುಹಿಡಿಯಿರಿ, ಲಾಸಾಹ ಮತ್ತು ಮಾಸಾಹವನ್ನು ಕಂಡುಹಿಡಿಯಿರಿ. ಆಮೇಲೆ ಸೇಮ್ ಇದೇ ಥರ ಕೊಟ್ಟಿರ್ತಾರೆ. HCF ಬದಲಿಗೆ ಇಲ್ಲಿ ಏನು ಕೊಟ್ಟಿರ್ತಾರೆ? ಮಾಸಾಹ ಯಾವುದ್ರದ್ದು? ಎ ಬಿದು ಗುಣಿಸು ಲಾಸಾಹ ಯಾವುದ್ರದ್ದು? ಅದು ಸಹ ಎ ಬಿದೆ. ಎ ಬಿ ಅಂತ ಹೇಳಿದ್ರೆ ಗೊತ್ತಾಯ್ತಲ್ವಾ? ಇದೇ ಎ, ಇದೇ ಎ, ಇದೇ B. Okay, equal to A into B ಅಂತ ಏನು ಮಾಡಿ ಚೆಕ್ ಮಾಡಿ ನೋಡಿ, ತಾಳೆ ನೋಡಿ ಅಂತ ಕೇಳಿರ್ತಾರೆ ನಿಮಗೆ. ವೆರಿಫೈ ಅಂತ ಹೇಳಿದ್ರೆ ತಾಳೆ ನೋಡಿ ಅಂತ ಕೇಳಿರ್ತಾರೆ ಮಕ್ಕಳೇ. ಈ ರೀತಿ ಇರುತ್ತೆ ಕ್ವಶನ್. ಏನೂ ಇಲ್ಲ, HCF LCM ಗೊತ್ತಿದೆ ನಿಮಗೆ, ಮಾಡ್ತೀರಾ. ಈಗ ಇದನ್ನು ತಾಳೆ ನೋಡಿ ಅಂತ ಹೇಳ್ತೀವಿ. ಫಸ್ಟ್ ಸ್ಟೆಪ್ ಏನು ಮಾಡಬೇಕು ನೀವು? ಕಂಡುಹಿಡಿಬೇಕು. ಏನನ್ನು ಕಂಡುಹಿಡಬೇಕು? ಮಾಸಾಹ ಮತ್ತು ಲಾಸಾಹ. ಯಾವ ನಂಬರ್ದು? 26 ಮತ್ತು 91ರದ್ದು. ಮಕ್ಕಳೇ 26 ಈ ರೀತಿ ಬರ್ಕೊಳ್ಳಿ. 6 ಅಂತ ಬಿಡಿ ಸ್ಥಾನದಲ್ಲಿ ಇದೆ ಅಂತ ಹೇಳಿದ ತಕ್ಷಣ 2ರಿಂದ ಹೋಗುತ್ತೆ. 2 1 2 3. 13 ಅಂತ ಹೇಳೋದು ಒಂದು ಅವಿಭಾಜ್ಯ ಸಂಖ್ಯೆ, ಪ್ರೈಮ್ ನಂಬರ್. ಇದು ಯಾವುದರಿಂದನೂ ಡಿವೈಡ್ ಆಗಲ್ಲ. ಸೊ ಇದು 13ರಿಂದ ಮಾತ್ರ, 13 ಮತ್ತು 1ರಿಂದ ಮಾತ್ರ, 13 1 13. ಓಕೆನಾ? ಹಾಂ, ನೆಕ್ಸ್ಟ್ ಏನು ಬರ್ತದೆ? 91, 91, 9 1 10. ಇದು ಸಹ ಅಷ್ಟೇ, 13 7 91 ಆಯ್ತಲ್ಲ? 13 7 91. ಇದು ಯಾವ ನಂಬರಿಂದ ಹೋಗುತ್ತೆ ಅಂದರೆ 13ನೇ ಮಗ್ಗಿಂದ ಹೋಗುತ್ತೆ. 13 7 ಪುನಃ 7 1. ಈಗ ನೀವು 26 ಅಂತ ಬರೆದ್ಬಿಟ್ಟು 26ರದ್ದು ಯಾವುದೆಲ್ಲ ಅಪವರ್ತನಗಳು? 2 ಮತ್ತು 13 ಅಂತ ಬರಿತೀರ. ಓಕೆ, ಫ್ಯಾಕ್ಟರ್ಸ್ 2 ಮತ್ತು 13. ಅದೇ ಥರ 91ರದ್ದು ಫ್ಯಾಕ್ಟರ್ಸ್ ಯಾವುದು? 7 ಮತ್ತು 13. ಯಾಕೆ ನಾನು ಹೀಗೆ ಬರದೆ ಗೊತ್ತಾಯ್ತಲ್ಲ? ಇಲ್ಲಿ ನನಗೆ ಹೀಗೆ ಈಸಿಯಾಗಿ ಮಾಡಲಿಕ್ಕೆ ಈಸಿ ಚೆನ್ನಾಗಿ ಕಾಣುತ್ತಲ್ವ, ಅದಕ್ಕೆ ಈ ರೀತಿ ಮಾಡಿದೆ. ಆಗ ಈ ರೀತಿ ಕಾಮನ್ ಬಂದಿದ್ದನ್ನು ಏನಂತ ಹೇಳ್ತೀವಿ? HCF ಅಥವಾ ಏನಂತ ಹೇಳ್ತೀವಿ? ಮಾಸಾ ಮಾಸಾಹ ಎಷ್ಟು ಬಂತು? ಮಾಸಾಹ ಬಂದು ನಮಗೆ 13 ಬಂತು. ಈಗ ನಾವೇನು ಮಾಡಬೇಕು? ಲಾಸಾಹವನ್ನು ಕಂಡುಹಿಡಬೇಕು. ಲಾಸಾಹ ಕಂಡುಹಿಡಿಯೋದು ಗೊತ್ತಿದೆ ನಿಮಗೆ, ಎಲ್ಲ ಬರುತ್ತೆ. 13 ಮಾತ್ರ ಒಂದು ಸಲ ಬರಿತೀರಾ, ಇಂಟು 2 ಇಂಟು 7 ಅಲ್ಲ, ಉಳಿದದನ್ನೆಲ್ಲ ಸೇರಿಸ್ಕೊಂಡು ಬರಿತೀರಾ. ಆಗ 7 2 14 ಇಂಟು 13 ಮಾಡಿ, 3 4 12, 1 3 1 3 1 4, 1 4 4, 1 4 1 1, 2 8 1. ಆಗ ಎಷ್ಟು ಬಂತು ನಮಗೆ? ಲಾಸಾಹ ಬಂದು 182 ಬಂತು. ಈಗ ಅವ್ರು ಕೇಳಿರೋದೇನು? H into L is equal to A into B ಬರ್ತದ ನೋಡಿ ಅಂತ ಹೇಳಿದ್ದಾರೆ. ಹೆಚ್ ಎಷ್ಟು ಬಂತು ನಿಮಗೆ? ಹೆಚ್ ಬಂತು ನಿಮಗೆ 13. ಫಾರ್ಮುಲಾ ಹಾಕೋಣ. 13 ಇಂಟು ಫಾರ್ಮುಲಾಕ್ಕೆ ಸಬ್ಸ್ಟಿಟ್ಯೂಟ್ ಮಾಡ್ತಾ ಇದ್ದೀರಾ. ಎಲ್ ಎಷ್ಟು? 182 ಈಕ್ವಲ್ ಟು 26 ಇಂಟು 91. ಗುಣಿಸ್ ನೋಡಿ, 2366. ಇಲ್ಲಿನೂ ಗುಣಿಸಿದಾಗ 2366 ಬಂತೆ. ಈಗ ಬಂದರೆ ನೀವು ಮಾಡಿ ಸರಿ ಇದೆ ಅಂತ HCF ಗೊತ್ತಾಯ್ತಲ್ಲ. ಇದು ಸೂತ್ರ ನಮಗೆ ತಾಳೆ ನೋಡಬೇಕಾದ್ರೆ ಇದು ಬರ್ಬೇಕು ಮಕ್ಕಳೇ. ಎಡಬದಿಯಲ್ಲಿ ಏನು ಆನ್ಸರ್ ಬರ್ತೋ ಅಷ್ಟೇ ಬಲಬದಿಯಲ್ಲೂ ಆನ್ಸರ್ ಬರಬೇಕು. ಹೀಗೆ ಮಾಡೋದನ್ನು ಕಲ್ತ್ಕೋಬೇಕು. ಇಷ್ಟು ಇದರಲ್ಲಿ ಬರುವಂತಹ 2 ಮಾರ್ಕಿನ ಪ್ರಶ್ನೆಗಳು, ಅರ್ಥ ಆಯ್ತಲ್ಲ? ವಿಧಗಳು ಇಷ್ಟೇ ವಿಧಗಳು ಬರೋದು. ಆಮೇಲೆ ಬರುವಂಥದ್ದು ಒನ್ ವರ್ಡ್ ಆನ್ಸರ್ಸ್ ಮಕ್ಕಳೇ, ಅರ್ಥ ಆಯ್ತಲ್ಲ? ಒನ್ ವರ್ಡ್ ಆನ್ಸರ್ಸ್ನ ನಾನು ಮಾಡಿ ಹಾಕ್ತೀನಿ. ಒನ್ ವರ್ಡ್ ಆನ್ಸರ್ಸ್ ಮಾತ್ರ ಯಾವುದೆಲ್ಲ ಕ್ವಶನ್ಸ್ ಹಳೆ ಕ್ವಶನ್ ಪೇಪರಲ್ಲಿ ಬಂದಿದೆಯೋ ಅದನ್ನೆಲ್ಲ ಹುಡುಕಿ ನಾನು ಒನ್ ವರ್ಡ್ ಆನ್ಸರ್ನ ಮಾಡಿ ಹಾಕ್ತೀನಿ. ಅಷ್ಟು ಆಗ ಪರ್ಫೆಕ್ಟಾಗಿ ನೀವು HCF ಮತ್ತು LCMನ್ನು ಕಲಿತು ಮುಗಿಸ್ತೀರ, ಅರ್ಥ ಆಯ್ತಲ್ವಾ? ನೆಕ್ಸ್ಟ್ 3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. √3 is an irrational number, ಆ ಥರದ ಪ್ರಾಬ್ಲಮ್ಸ್ ಇದೆ. ಅದನ್ನು 2 ಮಾರ್ಕ್ಸ್ಗೆ ಮತ್ತು 3 ಮಾರ್ಕ್ಸ್ಗೆ ಬರುವಂಥ ಕ್ವಶನ್ಸು, ಅದು ಕಂಪಲ್ಸರಿ 100% ಕಲೀಲೇಬೇಕು. ಅದನ್ನು ನೆಕ್ಸ್ಟ್ ಕ್ಲಾಸ್ನಲ್ಲಿ ಮಾಡೋಣ.